Teacher ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಅವೈಲೇಬಲ್ ಇದೆ. ಸ್ವಲ್ಪ ವಿಡಿಯೋ ಲೇಟ್ ಆಗಿದೆ ಇವತ್ತು ಮಾಡುವಂಥದ್ದು. So just one hour back ಈ ಕಾಪಿ ನಮಗೆ ತಲುಪಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ ವಿಡಿಯೋ ಮಾಡಲಿಕ್ಕೆ. ಸಬ್ಜೆಕ್ಟ್ ನೋಡೋಣ ಈಗ ಏನಿದೆ ಅಂತ. ಸೊ ನಾನು ಜಾಸ್ತಿ ಯಾವುದೇ ವಿವರಗಳನ್ನು ಎಲಾಬ್ರೇಟ್ ಮಾಡಲಿಕ್ಕೆ ಹೋಗಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ ನೂರ ಮೂರರಲ್ಲಿನ ಘೋಷಣೆಯಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರದ ಅನುಮತಿ ನೀಡುವ ಕುರಿತು ಅಂತ ಇದೆ. ಅಪ್ರೂವಲ್ ಪಾಸ್ ಮಾಡಿ ಅಂತಕ್ಕಂಥ ಒಂದು ಫಸ್ಟ್ ಕಾಪಿ ಬಿಡುಗಡೆ ಆಗಿರುವಂಥದ್ದು. ಅಂದರೆ ಈ ರೀತಿಯಾದಂಥ ಕಾಪಿಗಳು ಬಂತು ಅಂದರೆ ಬಿಲೀವ್ ಮಾಡ್ಬೋದು, ಅಟ್ಲೀಸ್ಟ್ ನೋಟಿಫಿಕೇಷನ್ ಯಾವಾಗ ಆಗ್ಬೋದು ಅಂತ. ಅಂದರೆ ಎಷ್ಟು ಮಂಜೂರಾಗಿದೆ ಅಷ್ಟು ಹುದ್ದೆಗಳಲ್ಲಿ ಎಷ್ಟು ಹುದ್ದೆಗಳನ್ನು ನೇಮಕಾತಿ ಮಾಡಲಿಕ್ಕೆ ಸಾಧ್ಯ ಅಂತ ಒಂದು ಕ್ಲಾಸಿಫಿಕೇಷನ್ ಕೂಡ ಬಿಟ್ಟಿದ್ದಾರೆ. ಅದನ್ನು ಹೇಳ್ತೀನಿ ನಾನು ಈಗ. ಈಗ ಪ್ರಸ್ತಾವನೆಗೆ ಬರೋಣ ಏನು ಹೇಳಿದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟ ಹಾಗೆ just few days back Madhu ಬಂಗಾರಪ್ಪನವರು ಕೂಡ ಹೇಳಿದರು, ಕೆ ಕೆ ಭಾಗಕ್ಕೆ ನಾವು ಟೀಚರ್ ರಿಕ್ರೂಟ್ಮೆಂಟ್ ಶೀಘ್ರದಲ್ಲಿ ಅದರ ಪ್ರಕ್ರಿಯೆಯನ್ನು ಆರಂಭ ಮಾಡ್ತೀವಿ ಅಂತ. ಅವರ ಅವರು ಹೇಳಿಕೆ ಕೊಟ್ಟಂಥ ವಿತಿನ್ ಈಗ ಇವತ್ತು ಇದೊಂದು ಕಾಪಿ ಬಿಡುಗಡೆ ಆಗಿದೆ. ಈಗ ನೋಡಿ, ಪ್ರಸ್ತಾವನೆಯಲ್ಲಿ ಫಸ್ಟು ಸ್ಕಾಲ್ ಡೌನ್ ಮಾಡೋಣ ಅದನ್ನು ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮೇಲೆ ಓದಲಾದ ಕ್ರಮಾಂಕ ಒಂದರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ ನೂರ ಮೂರರಲ್ಲಿ ರಾಜ್ಯದಲ್ಲಿ ಖಾಲಿ ಇರುವ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಹಾಗೂ ಪದವಿ ಪೂರ್ವ ಕಾಲೇಜುಗಳ ವಿವಿಧ ವಿಷಯಗಳ ಶಿಕ್ಷಕರು, ಉಪನ್ಯಾಸಕರುಗಳನ್ನು ನೇಮಕ ಮಾಡುವ ಪ್ರಕ್ರಿಯೆಯನ್ನು ಆರಂಭಿಸಲಾಗುವುದು ಎಂದು ಘೋಷಣೆ ಮಾಡಲಾಗಿತ್ತು. ಅಂದರೆ ಅವರು ಅವಾಗಿಂದ ಅದು ಹೇಳ್ತಾ ಬರ್ತಾಯಿದ್ರು, ಅಲ್ಲಿ ತುಂಬ ಲ್ಯಾಕ್ ಆಫ್ ಟೀಚರ್ಸ್ ಇದ್ದಾರೆ, ಕೆ ಕೆ ಭಾಗಕ್ಕೆ ಮಾಡಲೇಬೇಕು ಅಂತಕ್ಕಂಥ ಒಂದಷ್ಟು ಡಿಸ್ಕಷನ್ಸು ಸಾಕಷ್ಟು ಬರ್ತಾ ಇತ್ತು. ಸೊ ಅದರಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕಲ್ಯಾಣ ಕರ್ನಾಟಕ ಆ ಒಂದು ಭಾಗಕ್ಕೆ, ವಿಶೇಷವಾಗಿ ಕೆ ಕೆ ಭಾಗಕ್ಕೆ ಈಗಾಗಲೇ ಅಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು ಮಂಜೂರಾಗಿ, ಅಂದರೆ ಪ್ರತಿಯೊಂದು ಭಾಗಕ್ಕೂ ಇಷ್ಟು ಹುದ್ದೆಗಳು ಅಂದ್ಬಿಟ್ಟು ಅಲ್ಲಿ ಮಂಜೂರಾಗಿರುತ್ತೆ. ಅಂದರೆ ಅಷ್ಟು ಹುದ್ದೆಗಳು ಅಲ್ಲಿ ವರ್ಕ್ ಮಾಡ್ತಾ ಇರಲ್ಲ, ಟೀಚರ್ಸ್ ಇರಲ್ಲ ಅಲ್ಲಿ. ಅಷ್ಟರಲ್ಲಿ ಪ್ರಸ್ತುತ ಖಾಲಿ ಇರತಕ್ಕಂಥ ಒಟ್ಟು ಆರು ಸಾವಿರದ ಐನೂರ ಎಂಬತ್ನಾಲ್ಕು ಶಿಕ್ಷಕರ ಹುದ್ದೆಗಳ ಪೈಕಿ, ಅಂದರೆ ಪ್ರೆಸೆಂಟ್ ಇರುವಂಥದ್ದು ಎಷ್ಟಲ್ಲಿ ಆರು ಸಾವಿರದ ಐನೂರ ಎಂಬತ್ನಾಲ್ಕು ಶಿಕ್ಷಕರ ಹುದ್ದೆಗಳ ಪೈಕಿ ಶೇಕಡ ಎಂಬತ್ತರಷ್ಟು, ಏಯ್ಟಿ ಪರ್ಸೆಂಟ್ ಈಗ ಅದನ್ನು ಫುಲ್ಫಿಲ್ ಮಾಡಬೇಕು ಅಂದರೆ ಎಷ್ಟಾಗ್ಬೋದು? ಪ್ರಾಬಬ್ಲಿ ಐದು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ, ನೇರ ನೇಮಕಾತಿ is nothing but exams ಮಾಡೋದ್ರ ಮುಖಾಂತರವಾಗಿ ಭರ್ತಿ ಮಾಡಲಿಕ್ಕೆ ಅನುಮತಿ ನೀಡುವಂತೆ ನೀವೇನು ಮಾಡಬೇಕೀಗ, ಐದು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳಿಗೆ ಕೆ ಕೆ ಭಾಗಕ್ಕೆ ರಿಕಮೆಂಡ್ ಮಾಡಲಿಕ್ಕೆ ಅಪ್ರೂವಲ್ ಪಾಸ್ ಮಾಡಿ ಅಂತ ಕೋರಿ ಹುದ್ದೆಗಳ ವಿವರಗಳೊಂದಿಗೆ ನೋಡಿ ಇಲ್ಲಿ ಹೇಳಿದರಲ್ಲಿ ಹುದ್ದೆಗಳ ವಿವರಗಳನ್ನು ನಾನು ಕೆಳಗಡೆ ಹೇಳ್ತೀನಿ ಈಗ. ಅದಿದೆ, ಅದು ಕ್ಲಾಸಿಫಿಕೇಷನ್ ಇದೆ. ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರು ಮೇಲೆ ಓದಲಾದ ಕ್ರಮಾಂಕ ಎರಡರಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿರ್ತಾರೆ. ಆಯಿತಾ?
ಈಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕ್ಲಾಸಿಫಿಕೇಷನ್ ಕಾಪಿ ಏನು ಕೊಟ್ಟಿದ್ದಾರೆ ಅಂತ. ಇಲ್ಲಿ ಸದರಿ ಪ್ರಸ್ತಾವನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ಸರ್ಕಾರವು ಈ ಕೆಳಕಂಡಂತೆ ಆದೇಶವನ್ನು ಮಾಡಿದೆ. ಸೊ ಏನು ಆದೇಶವನ್ನು ಮಾಡಿದೆ ಈಗ ನೋಡಿ, ಇಲ್ಲಿ ಹೇಳಿದರೆ ಇಲ್ಲಿ ಸರ್ಕಾರದ ಆದೇಶ ಸಂಖ್ಯೆ E P two three zero P B S. ಪ್ರತಿಯೊಂದು ನೋಟಿಫಿಕೇಷನ್ ಕಾಪಿಗೂ ಒಂದು ನಂಬರ್ ಇರುತ್ತೆ, ನಾನು ಡೀಟೇಲ್ಸ್ಗೆ ಹೋಗಲ್ಲ. The date is very important, ಏಳನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಕೊಟ್ಟಿದ್ದಾರೆ ಈಗ. ಸೊ ಹಾಗೆಯೇ ಸ್ಕಾಲ್ ಅಪ್ ಮಾಡ್ತೀನಿ, ಇನ್ನು ಉಳಿದಂತೆ ಏನಿದೆ ಅಂತ ಇಲ್ಲಿ. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದರೆ ಪ್ರೆಸೆಂಟ್ ಇಯರ್ ಆಯವ್ಯಯ ಭಾಷಣದ ಖಂಡಿಕೆ ನೂರ ಮೂರರಲ್ಲಿ ಘೋಷಿಸಿರುವಂತೆ ಕಲ್ಯಾಣ ಕರ್ನಾಟಕ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಪ್ರಸ್ತುತ ಖಾಲಿ ಇರುವ ಒಟ್ಟು ಆರು ಸಾವಿರದ ಐನೂರ ಎಂಬತ್ನಾಲ್ಕು ಶಿಕ್ಷಕರ ಹುದ್ದೆಗಳ ಪೈಕಿ ಶೇಕಡ ಎಂಬತ್ತರಷ್ಟು ಅಂದರೆ ಮೇಲೆ ಹೇಳಿದ್ನಲ್ಲ ನಾನು, ಏಯ್ಟಿ ಪರ್ಸೆಂಟ್ ಅಂದರೆ ಆರೂವರೆ ಸಾವಿರದಲ್ಲಿ ಸುಮಾರು ಐದು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳನ್ನು ಎಕ್ಸಾಮ್ ಮಾಡೋದ್ರ ಮುಖಾಂತರವಾಗಿ ಭರ್ತಿ ಮಾಡಲಿಕ್ಕೆ ಸರ್ಕಾರ ಏನು ಮಾಡಿದೆ ಈಗ ಅನುಮತಿಯನ್ನು ಕೊಟ್ಟಿದೆ ಈಗ, ಆಯಿತಾ, ಅನುಮತಿಯನ್ನು ನೀಡಲಾಗಿದೆ ಅಂತ. ಈಗ ಇನ್ನು ಇನ್ನೊಂದು ಅಫಿಷಿಯಲ್ ಗೆಜೆಟ್ ನೋಟಿಫಿಕೇಷನ್ ಬರುತ್ತೆ, ಅದರಲ್ಲಿ ಯಾವ್ಯಾವ ಟೀಚರ್ಸ್ ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ಏನು ಬೇಕು, ಏಜ್ ಕ್ರೈಟೀರಿಯಾ ಏನು ಬೇಕು, ಅಥವಾ ಯಾವುದಾದ್ರು ಎಲಿಜಿಬಲ್ ಎಕ್ಸಾಮಿನೇಷನ್ ಆಗಿರಬೇಕಾ, ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತೊಂದು ಕಾಪಿ ಬರುತ್ತೆ. ಅದು ಬಂತು ಅಂದರೆ ಅದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡ್ತೀನಿ. ಇದು ಫಸ್ಟ್ ಕಾಪಿ ಡಿವ ಇಲಾಖೆಯಿಂದ ಬಂದಿರುವಂಥದ್ದು. ನೋಡಿ ಇಲ್ಲಿ ಕ್ಲಾಸಿಫಿಕೇಷನ್ ಕೊಟ್ಟಿದ್ದಾರೆ. ಸೊ ಒಂದೊಂದೇ ರೆಫರ್ ಮಾಡೋಣ ಏನಿದೆ ಅಂತ. ಆ್ಯಂಡ್ here we go. ನೋಡಿ, ಕ್ರಮ ಸಂಖ್ಯೆ, ಹುದ್ದೆಗಳ ವಿವರ, ಹುದ್ದೆಗಳ ಸಂಖ್ಯೆ ಅಂತ ಇದೆ. ಮೊದಲು ಪಿ ಎಸ್ ಟಿ ತುಂಬ ಜನ ಕೇಳ್ತಾ ಇರೋ ಪ್ರೈಮರಿ ರಿಕ್ರೂಟ್ಮೆಂಟ್ ಆಗಿಲ್ಲ ಅಂತ. ನೋಡಿ ಅಲ್ಲಿ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಹೈಯೆಸ್ಟ್ ನಂಬರ್ ಆಫ್ ಹುದ್ದೆಗಳು ಈಗ ಪಿ ಎಸ್ ಟಿನೇ ಒನ್ ಟು ಫೈವ್ ಅಲ್ಲಿರುವಂಥದ್ದು. ಇನ್ನು ಜಿ ಪಿ ಟಿ ಬಂದು ಎಪ್ಪತ್ತೆಂಟು ಹುದ್ದೆಗಳು, P E T grade two ಬಂದು ಮುನ್ನೂರ ಎಂಬತ್ತು ಹುದ್ದೆಗಳು. ಹಾಗೆಯೇ ಸ್ಕಾಲಪ್ ಮಾಡ್ತೀನಿ, ಸೆಕ್ ಎ ಎಮ್ ಅಂತ ಇದೆ, that is ನೂರ ಇಪ್ಪತ್ತೊಂದು ಹುದ್ದೆಗಳು. ಅಗೇನ್ ಮತ್ತೆ ಪಿ ಇ ಟಿ ಹುದ್ದೆಗಳು ಅಂತ ಅಂದ್ಬಿಟ್ಟು ಇನ್ನೂರ ಹದಿನಾರು ಹುದ್ದೆಗಳು ಅಂತ ಇದೆ. ಸ್ಪೆಷಲ್ ಒಂದಷ್ಟು ರಿಕ್ರೂಟ್ಮೆಂಟ್ ಕೂಡ ಇದೆ ನಲವತ್ತೆಂಟು ಅಂತ. ಈ A M P E T ಮತ್ತು ಎಸ್ ಪಿ ಎಲ್ ಅಂತ ಇದೆ. ಇದ್ರ ಬಗ್ಗೆ ಮತ್ತೊಂದು ಕಾಪಿ ಬರುತ್ತೆ, ಎಲ್ಲವೂ ಡಿಸ್ಕ್ಲೋಸ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಅಂದರೆ that is one to five ಮತ್ತು ಜಿ ಪಿ ಟಿ ಇವೆಲ್ಲವನ್ನು ಕ್ಲಬ್ ಮಾಡಿ ಈಗ ಮಿಕ್ಸರ್ ಈ ಟೀಚರ್ ರಿಕ್ರೂಟ್ಮೆಂಟ್ ಹುದ್ದೆಗಳನ್ನು ಕಾಲ್ಫರ್ ಮಾಡ್ತಾಯಿದ್ದಾರೆ ಅಂತ. ಈಗ ಪಿ ಇ ಟಿ ಹುದ್ದೆಗಳು ಇರಲಿಲ್ಲ, ಅದರದ್ದು ಡಿಮ್ಯಾಂಡ್ ಜಾಸ್ತಿ ಆಗಿದೆ, ಈಗ ಅದನ್ನು ಆ್ಯಡಪ್ ಮಾಡಿದ್ದಾರೆ ಈಗ, ಆಯಿತಾ. P S T G P T ಜೊತೆಗೆ ಪಿ ಇ ಟಿನ ಹುದ್ದೆಗಳು ಆ್ಯಡ್ ಆಗಿದೆ. ಅಂದರೆ ಪಿ ಎಸ್ ಟಿ ಅಂತೂ ಹೈಯೆಸ್ಟ್ ಹುದ್ದೆಗಳಿದೆ ಈಗ ಅಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನು ಅಲ್ಲಿ ಕಾಲ್ಫರ್ ಮಾಡಲಿಕ್ಕೆ ಈಗ ಅನುಮತಿಯನ್ನು ನೀಡಿದೆ ಈಗ ಡಿಪಾರ್ಟ್ಮೆಂಟ್ ಈಗ, ಆಯಿತಾ. ನೋಡಿ ಇಲ್ಲಿ ನೋಡೋಣ ಈಗ ಮುಂದುವರೆದು ಮೇಲ್ಕಂಡ ಹುದ್ದೆಗಳ ನೇಮಕಾತಿಗೆ ಪೂರ್ವ ಪ್ರಕ್ರಿಯೆಗಳು ಮುಕ್ತಾಯಗೊಂಡ ನಂತರ ನೇಮಕಾತಿ ಆದೇಶ ನೀಡುವ ಮೊದಲು ಸದರಿ ಹುದ್ದೆಗಳಿಗೆ ತಗುಲಬಹುದಾದ ಆರ್ಥಿಕ ಆಯವ್ಯಯವನ್ನು ಅಂದಾಜಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವಂತೆ ಸೂಚನೆ ಇದೆ. ಅಂದರೆ ಎಷ್ಟು ಎಕ್ಸ್ಪೆಂಡಿಚರ್ ಆಗುತ್ತೆ ಅಂತ, ಆರ್ಥಿಕ ಆಯವ್ಯಯ ಅಂದರೆ ಏನಾಗುತ್ತೆ, ಏನು ಕತೆ, ಎಷ್ಟು ವ್ಯಯ ಆಗುತ್ತೆ, ಅದಕ್ಕೆ ಅವೆಲ್ಲವನ್ನು ಡೀಟೇಲ್ಸ್ ಕೊಡಿ ಅಂತ ಇಲ್ಲಿ ಹೇಳಿದ್ದಾರೆ. ಇನ್ನು ಸದರಿ ಆದೇಶವನ್ನು ಆರ್ಥಿಕ ಇಲಾಖೆಯು ಟಿಪ್ಪಣಿ ಸಂಖ್ಯೆ, ಪ್ರತಿಯೊಂದಕ್ಕೂ ಟಿಪ್ಪಣಿ ಸಂಖ್ಯೆ ಇರುತ್ತೆ, ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೀಡಿರುವ ಅಭಿಪ್ರಾಯದ ಅನ್ವಯ ಹೊರಡಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಜಸ್ಟ್ ಈಗಷ್ಟೇ ಬಂದಿರತಕ್ಕಂಥ ಅಂದರೆ ಜಸ್ಟ್ ಒಂದು ಒನ್ ಆರ್ ಟೂ ಅವರ್ಸ್ ಬ್ಯಾಕಲ್ಲಿ ಇದು ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇರುವಂಥದ್ದು. ತುಂಬ ಜನರಿಗೆ ತಲುಪಿಲ್ಲ, ಕೆಲವ್ರಿಗೆ ಬರ್ತಾ ಇದೆ. ಸೊ ನನಗೆ ಜಸ್ಟ್ ಒಂದು ಒನ್ ಅವರ್ ಬ್ಯಾಕಲ್ಲಿ ನನಗೆ ಇದು ಅವೈಲೇಬಲ್ ಆಯಿತು. ಅದಕ್ಕೆ ಇಮಿಡಿಯೇಟು ಲೇಟ್ ಆದರೂ ಪರವಾಗಿಲ್ಲ, ಇದು ಲೇಟೆಸ್ಟ್ ಅಪ್ಡೇಟ್ಸ್ ಆದ್ದರಿಂದ ಹೇಳ್ಬಿಡೋಣ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡಿದ್ದು. ಸೊ ಇನ್ನೇನಪ್ಪ ಅಂದರೆ ಇನ್ನು ಮೈನ್ ಒಂದು ನೋಟಿಫಿಕೇಷನ್ ಆಗಬೇಕು. ಅಲ್ಲಿ ನಿಮಗೆ ಯಾವ್ಯಾವ ಹುದ್ದೆಗಳಿಗೆ ಯಾವ್ಯಾವ ವಿದ್ಯಾರ್ಹತೆ ಬೇಕಾಗುತ್ತೆ, ನಾನು ಆವಾಗಲೇ ಹೇಳಿದಾಗೆ ಏಜ್ ಕ್ರೈಟೀರಿಯಾ ಏನು, ಮತ್ತು ಈ ಕ್ವಾಲಿಫಿಕೇಷನ್ಸ್ ಏನಾಗಿರಬೇಕು, ಆ್ಯಂಡ್ ಎಲಿಜಿಬಲ್ ಎಕ್ಸಾಮಿನೇಷನ್ ಯಾವುದಾಗಿರಬೇಕು, ಎಲ್ಲವನ್ನು ಅಲ್ಲಿ ವಿವರವಾಗಿ ಹೇಳಿರ್ತಾರೆ. ಸೊ ಫೈನಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಶಿಕ್ಷಕ ಹುದ್ದೆಗಳ ನೇಮಕಾತಿ ಮಾಡಲಿಕ್ಕೆ ಈಗ ಸರ್ಕಾರ ಅನುಮೋದನೆಯನ್ನು ನೀಡಿದೆ. ಇದು ಅಫಿಷಿಯಲ್ ಕಾಪಿ, ಕರ್ನಾಟಕ ಸರ್ಕಾರ ನಡವಳಿ ಈ ರೀತಿ ಬಂತು ಅಂದರೆ it's a official copy ಅಂತ ಹೇಳ್ತಾರೆ ಈಗ. ಅದರಲ್ಲಿ ಸೊ ಪಿ ಎಸ್ ಟಿ ಹುದ್ದೆಗಳು ನಾಲ್ಕು ಸಾವಿರಕ್ಕೂ ಹೆಚ್ಚು ಇದೆ, ಆಯಿತಾ. ನೋಡಿ ಕ್ಲಾಸಿಫಿಕೇಷನ್ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ, ಇಲ್ಲಿದೆ ಇಲ್ಲಿ. ಸೊ ಪಿ ಎಸ್ ಟಿ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಹುದ್ದೆ ಇದೆ. ಜಿ ಪಿ ಟಿ ಬಂದು ಎಪ್ಪತ್ತೆಂಟೇ ಹುದ್ದೆಗಳಿದೆ. ಇನ್ನು P E T grade two ಬಂದು ಮುನ್ನೂರ ಎಂಬತ್ತು ಹುದ್ದೆಗಳು. That is main teacher recruitment ಅವೆಲ್ಲ ಹುದ್ದೆಗಳಿದು. ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಿಲ್ಲಿ, ಆಯಿತಾ. ಸೊ ನೋಡೋಣ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಪೂರಕ ಮಾಹಿತಿ ಬಂತು ಅಂದರೆ ಅದ್ರ ಬಗ್ಗೆ ನಿಮಗೆ ಸೊ ಅತಿ ಹೆಚ್ಚು ಅಥವಾ ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ನಾವು ಕೂಡ ಕಾಯ್ತಾ ಇರ್ತೀವಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.